ಮಾಧ್ಯಮಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರ ಸ್ವಾಗತ. ಈ ಮಾಧ್ಯಮಗೋಷ್ಠಿಯನ್ನ ಪ್ರಮುಖವಾಗಿ ನಾವು ಬರಲಿರುವ ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ Bengaluru ನಗರದಲ್ಲಿ ಯಾವುದೇ ಅಹಿತಕರ ಘಟನೆಗಳು ಆಗದ ರೀತಿಯಲ್ಲಿ ನಗರ ಪೊಲೀಸರು ಮಾಡಿರ್ತಕ್ಕಂತಹ ವ್ಯವಸ್ಥೆಗಳ ಬಗ್ಗೆ, ರಕ್ಷಣಾ ಕ್ರಮಗಳ ಬಗ್ಗೆ, ಜೊತೆಗೆ ಸಾರ್ವಜನಿಕರಿಗೆ ಕೆಲವೊಂದು ಮಾಹಿತಿಗಳನ್ನ, ಮಾರ್ಗಸೂಚಿಗಳನ್ನ ಕೊಡೋದಕ್ಕೆ ಈ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿದೆ. ಅದರ ಜೊತೆಯಲ್ಲಿಯೇ ಕೆಲವೊಂದು ಪತ್ತೆ ಕಾರ್ಯಗಳ ಬಗ್ಗೆಯೂ ಕೂಡ ತಮ್ಮ ಮಾಹಿತಿಯನ್ನ, ಗಮನವನ್ನ ಸೆಳೀತಾ ಇದ್ದೇವೆ. ಮೊದಲನೇದಾಗಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ Bengaluru ನಗರದಲ್ಲಿ ಈ ಹೊಸ ವರ್ಷಾಚರಣೆ ನಡೆಯಲಿದೆ. ಅಂತಹ ಸಂದರ್ಭದಲ್ಲಿ ಎಲ್ಲ ದೃಷ್ಟಿಯಿಂದಲೂ ಕೂಡ ಯಾವುದೇ ರೀತಿಯಾದಂತಹ ಅಹಿತಕರ, ಅನಧಿಕೃತ ಅಥವಾ ಕಾನೂನು ಬಾಹಿರ ಚಟುವಟಿಕೆಗಳು ನಡೆಯದ ರೀತಿಯಲ್ಲಿ Bengaluru ನಗರ ಪೊಲೀಸರಿಂದ ಸರ್ವವ್ಯಾಪಿಯಾಗಿ ಒಂದು ರಕ್ಷಣಾ ವ್ಯವಸ್ಥೆಯನ್ನ ಕೈಗೊಳ್ಳಲಾಗಿದೆ. ಪ್ರಮುಖವಾಗಿ ಈ ವರ್ಷದ ರಕ್ಷಣಾ ವ್ಯವಸ್ಥೆಯ ಬಗ್ಗೆ ಹೇಳೋದಾದ್ರೆ, ಈಗಾಗಲೇ 2 ಅಥವಾ 3 ಸುತ್ತಿನ ಸಭೆಗಳನ್ನು ನಾವು ಇತರ ಇಲಾಖೆಗಳ ಜೊತೆಯಲ್ಲಿ, ಅದರಲ್ಲಿಯೂ ಮುಖ್ಯವಾಗಿ ಬಿಬಿಎಂಪಿ, ಆರೋಗ್ಯ ಇಲಾಖೆ, ಅಬಕಾರಿ ಇಲಾಖೆ, ಮಾಲಿನ್ಯ ನಿಯಂತ್ರಣ ಮಂಡಳಿ, ಅಗ್ನಿಶಾಮಕ, ಬೆಸ್ಕಾಂ, ಬಿಎಂಆರ್ಸಿಎಲ್ ಇವರ ಜೊತೆಯಲ್ಲಿ ಈಗಾಗಲೇ ನಾವು ಸಭೆಯನ್ನ ನಡೆಸಿದ್ದೇವೆ. ನಮ್ಮ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ, ಜೊತೆಗೆ ಸಂಬಂಧಪಟ್ಟ ಡಿಸಿಪಿಗಳು ಕೂಡ ಅವರವರ ವಿಭಾಗದ ಮುಖ್ಯಸ್ಥರನ್ನ ಕರೆಸಿ ಸಭೆಗಳನ್ನ ಮಾಡಿದ್ದಾರೆ. ಅವರುಗಳಿಗೆ ಅವರಿಂದ ನಮಗೆ ಆಗಬೇಕಾಗಿರ್ತಕ್ಕಂಥ ಬೇರೆ ಬೇರೆ ಏನು ಕೆಲಸಗಳಾಗಬೇಕು ಅವುಗಳ ಬಗ್ಗೆ ಗಮನವನ್ನ ಸೆಳೆಯಲಾಗಿದೆ. ಪ್ರಮುಖವಾಗಿ ಲೈಟಿಂಗ್ ವ್ಯವಸ್ಥೆ ಇರಬಹುದು, ಪಾಟೋಲ್ ಫಿಲ್ಲಿಂಗ್ ಇರಬಹುದು, ಅಥವಾ ಅನೇಕ ಕಡೆಗಳಲ್ಲಿ ಬ್ಯಾರಿಕೇಡಿಂಗ್ ಇರಬಹುದು, ಅಥವಾ ಅಗ್ನಿಶಾಮಕ ಇಲಾಖೆಯಿಂದ ಬೇಕಾಗಿರ್ತಕ್ಕಂತಹ ಫೈರ್ ಟೆಂಡರ್ಗಳ ಬಗ್ಗೆ ಇರಬಹುದು. ಈ ಎಲ್ಲ ವಿಷಯಗಳನ್ನ ನಾವು ಚರ್ಚೆ ಮಾಡಿದ್ದೇವೆ. ಜೊತೆಗೆ Bengaluru ನಗರದ ಬೇರೆ ಬೇರೆ ಭಾಗಗಳಲ್ಲಿ ಎಲ್ಲೆಲ್ಲಿ ಈ ರೀತಿಯ ವರ್ಷಾಚರಣೆ ಆಗ್ತದೆ, ಪ್ರಮುಖವಾಗಿ MG road, Brigade road junction, ನಂತರ ಕೋರಮಂಗಲದಲ್ಲಿ, ಹಾಗೆ Indiranagar 100 feet road 12th main junction ಇರಬಹುದು, ಅಥವಾ ಒರಾಯನ್ ಮಾಲ್ ಇರಬಹುದು, ಅಥವಾ ಬೇರೆ ಎಲ್ಲೆಲ್ಲಿ ಈ ರೀತಿಯ ಹೊಸ ವರ್ಷಾಚರಣೆ ಆಗ್ತದೆ ಅಲ್ಲೆಲ್ಲ ನಾವು ವ್ಯಾಪಕವಾದಂತಹ ರಕ್ಷಣಾ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಸಂಬಂಧಪಟ್ಟ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ಈಗಾಗಲೇ ಸೂಚಿಸಿದ್ದೇವೆ ಮತ್ತು ಅವರು ಅಲ್ಲಿ ಈ ಎಲ್ಲ ಕೆಲಸಗಳನ್ನ ಈಗಾಗಲೇ ಮಾಡಿಕೊಂಡಿದ್ದಾರೆ. ಮುಖ್ಯವಾಗಿ ಜನಸಂದಣಿ ಇರತಕ್ಕಂತಹ ಪ್ರದೇಶಗಳಲ್ಲಿ ನಾವು ಹೆಚ್ಚು ಗಮನವನ್ನು ಹರಿಸ್ತಾ ಇದ್ದೇವೆ. ಕಳೆದ ವರ್ಷವೂ ಕೂಡ ತಾವು ನೋಡಿದ ಹಾಗೆ MG road, Brigade ರೋಡ್ನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು, ಅದರಲ್ಲೂ ಯುವಕ ಯುವತಿಯರು ಅಲ್ಲಿ ಬಂದಿದ್ರು. ಆದ್ರಿಂದ ಅಂತಹ ಸಂದರ್ಭಗಳಲ್ಲಿ ಯಾವುದೇ ಸ್ಟ್ಯಾಂಪೀಡ್ ಆಗಕೂಡದು ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗಕೂಡದು ಅನ್ನೋ ದೃಷ್ಟಿಯಿಂದ ಅಲ್ಲಿ ಕೆಲವೊಂದು ಪೊಲೀಸ್ ಕಿಯಾಸ್ಕ್ಗಳನ್ನ ತೆರೆಯಲಾಗಿದೆ, ವುಮೆನ್ ಸೇಫ್ಟಿ ಐಲ್ಯಾಂಡ್ಗಳನ್ನ ಮಾಡಲಾಗಿದೆ. ಅದೇ ರೀತಿಯಾಗಿ ಕಳೆದ ವರ್ಷ ಮಾಡಿದ ಹಾಗೆ ಈ ವರ್ಷವೂ ಕೂಡ MG road brigade ರಸ್ತೆಯಲ್ಲಿ ಈ ಏಕಮುಖ ಸಂಚಾರ ವ್ಯವಸ್ಥೆಯನ್ನ ಕೈಗೊಳ್ಳಲಾಗಿದೆ. ಅಲ್ಲಿ ಸಂಪೂರ್ಣವಾಗಿ ವಾಹನಗಳ ಸಂಚಾರಕ್ಕೆ ನಿರ್ಬಂಧವನ್ನು ಹೇರಲಾಗ್ತದೆ ಮತ್ತು ಈ ಸಾರ್ವಜನಿಕರೇನಿದ್ದಾರೆ ಅವರು ಈ ಅನಿಲ್ ಕುಂಬ್ಳೆ ಜಂಕ್ಷನ್ ಇಂದ ಮೇಹಾಲ್ ಜಂಕ್ಷನ್ ಮೂಲಕ ಎಂಜಿ ರಸ್ತೆ ಪ್ರವೇಶಿಸಬಹುದು ಮತ್ತು ಅಲ್ಲಿಂದ ಹೊರಗಡೆ ಬರಲಿಕ್ಕೆ ಆಗೋದಿಲ್ಲ. ಅದೇ ರೀತಿಯಲ್ಲಿ ಜನರು ಕೂಡ ನಡೆಯೋದನ್ನು ಕೂಡ ನಾವು ನಿರ್ಬಂಧ ಮಾಡ್ತಾ ಇದ್ದೇವೆ. ಕಾವೇರಿ ಎಂಪೋರಿಯಂನಿಂದ ಕೆಳಗಡೆ ಮಾತ್ರ ಅವರು ಹೋಗಬೇಕಾಗ್ತದೆ ಹೊರತಾಗಿ ಮೇಲ್ಗಡೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ, ಅವಕಾಶ ಇರೋದಿಲ್ಲ. ಅಲ್ಲಿ ಸಂಪೂರ್ಣವಾಗಿ ನಾವು ಬಂದೋಬಸ್ತ್ಗಳನ್ನು ಮಾಡ್ತಾ ಇದ್ದೇವೆ, ವಾಚ್ ಟವರ್ಗಳನ್ನು ಹಾಕ್ತಾ ಇದ್ದೇವೆ. ಜೊತೆಗೆ ಸಿಸಿಟಿವಿ ಕ್ಯಾಮೆರಾಗಳನ್ನ ಸಾಕಷ್ಟು ಸಂಖ್ಯೆಯಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನ ಅಲ್ಲಿ ಅಳವಡಿಸಲಾಗಿರ್ತದೆ. ಜೊತೆಗೆ ಬಹುಮುಖ್ಯವಾಗಿ ಈ ವರ್ಷ ನಾವು ಡ್ರೋನ್ ಕ್ಯಾಮೆರಾಗಳನ್ನು ಕೂಡ ನಾವು ಉಪಯೋಗ ಮಾಡ್ತಾ ಇದ್ದೇವೆ ಮತ್ತು ಶ್ವಾನದಳ ಮತ್ತು ಎಎಸ್ ಶಕ್ತಿ ತಂಡಗಳನ್ನು ಕೂಡ ರಚಿಸಿ ಸೆಕ್ಯೂರಿಟಿ ದೃಷ್ಟಿಯಿಂದ ಕೂಡ ಅಲ್ಲಿ ಸಂಪೂರ್ಣವಾಗಿ ಒಂದು ತಪಾಸಣೆಯನ್ನ ಮಾಡಲಾಗ್ತದೆ. ಅದೇ ರೀತಿಯಾಗಿ ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ಈ ಮಾದಕ ವಸ್ತುಗಳ ಸೇವನೆ, ಸಾಗಾಟ ಮತ್ತು ಮಾರಾಟದ ಬಗ್ಗೆ ನಾವು ಕಟ್ಟುನಿಟ್ಟಿನ ಕ್ರಮಗಳನ್ನು ಈಗಾಗಲೇ ಕೈಗೊಂಡಿದ್ದೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಸಾಕಷ್ಟು ಸಂಖ್ಯೆಯಲ್ಲಿ ಸಾಕಷ್ಟು ಮೊತ್ತದ ಈ ಮಾದಕ ದ್ರವ್ಯಗಳನ್ನು ನಾವು ಈಗಾಗಲೇ ವಶಪಡಿಸಿಕೊಂಡಿದ್ದೇವೆ. ಸುಮಾರು 3 ವಿದೇಶಿ ಡ್ರಗ್ ಪೆಡ್ಲರ್ಗಳು ಸೇರಿದಂತೆ 73 ಜನರನ್ನ ಕಳೆದ 1 ಅಥವಾ 2 ತಿಂಗಳಲ್ಲಿ ನಾವು ಬಂಧಿಸಿದ್ದು, ಅವರಿಂದ 25 ಕೋಟಿಗೂ ಮೇಲ್ಪಟ್ಟು ಡ್ರಗ್ಸ್ಗಳನ್ನ ಸೀಸ್ ಮಾಡಿದ್ದೇವೆ. ಅದರಲ್ಲಿ MDMA, cocaine, ಗಾಂಜಾ ಈ ರೀತಿ ಎಲ್ಲ ವಸ್ತುಗಳು ಕೂಡ ಅದರಲ್ಲಿ ದೊರೀತಾ ಇದ್ದಾವೆ. ರಾತ್ರಿ ಸಮಯದಲ್ಲಿ ಕ್ಲಬ್, ಬಾರ್, ಪಬ್ ಮತ್ತು ರೆಸ್ಟೋರೆಂಟ್ಗಳಲ್ಲಿ ವರ್ಷಾಚರಣೆ ನಿಮಿತ್ತ ಸದಸ್ಯರುಗಳು ಔತಣಕೂಟ ಮಾಡುವ ಕೂಡ ಸೂಕ್ತ ಅನುಮತಿಯನ್ನು ಪಡೆದುಕೊಳ್ತಕ್ಕಂಥದ್ದು ಮತ್ತು ಮಿತಿಯನ್ನ ಮೀರಿ ಪಾಸ್ಗಳನ್ನ ಕೊಡದೇ ಇರದ ಹಾಗೆ ನಾವು ನಿರ್ಬಂಧಗಳನ್ನು ಹೇರಿದ್ದೇವೆ. ಮತ್ತು ನಮ್ಮ ಸ್ಥಳೀಯ ಡಿಸಿಪಿಗಳು ಎಲ್ಲ ಈ ಆಯೋಜಕರೇನಿದ್ದಾರೆ, ಈ ಹೊಸ ವರ್ಷಾಚರಣೆ ಮಾಡ್ತಕ್ಕಂಥ ಸ್ಥಳಗಳ ಆಯೋಜಕರು ಏನಿದ್ದಾರೆ, ಇವೆಂಟ್ ಮ್ಯಾನೇಜರ್ಸು ಅಥವಾ ಡಿಜೆಗಳು, ಬೌನ್ಸರ್ಗಳು, ಅವ್ರ ಜೊತೆನಲ್ಲೆಲ್ಲ ಸಭೆಯನ್ನ ನಡೆಸಿ ಅವರುಗಳಿಗೆ ಸೂಕ್ತ ಸಲಹೆ ಸೂಚನೆಗಳನ್ನ, ಮಾರ್ಗಸೂಚಿಗಳನ್ನು ಈಗಾಗಲೇ ನೀಡಿದ್ದಾರೆ. ರಾತ್ರಿ 1 ಗಂಟೆಯವರೆಗೆ ಈ ಸಾರ್ವಜನಿಕವಾಗಿ ಹೊಸ ವರ್ಷಾಚರಣೆ ಮಾಡಲಿಕ್ಕೆ ಸರ್ಕಾರದ ಅನುಮತಿ ಇದ್ದು, ಅದರ ಒಳಗೆ ಮಾತ್ರ ನಾವು ಒಂದು ವರ್ಷ ಅದರ ಒಳಗಡೆ ಮಾತ್ರ ನಾವು ವರ್ಷಾಚರಣೆಗೆ ಅವಕಾಶವನ್ನ ಮಾಡಿ ಕೊಡ್ತೇವೆ. ಮತ್ತು ಸಂಚಾರ ದೃಷ್ಟಿಯಿಂದ ಈ ಎಲ್ಲ ಮೇಲ್ಸೇತುವೆಗಳು ಅಂದ್ರೆ ಫ್ಲೈಓವರ್ಸ್ ಏನಿದೆ ಅವುಗಳನ್ನೆಲ್ಲ ನಾವು ಬಂದ್ ಮಾಡ್ತಾ ಇದ್ದೇವೆ. Except elevated flyover to airport, ಉಳಿದ ಎಲ್ಲ ಫ್ಲೈಓವರ್ಗಳನ್ನು ನಾವು ರಾತ್ರಿ ಹೊತ್ತಿನಲ್ಲಿ ಅಲ್ಲಿ ಕುಡಿದು ಮತ್ತಿನಲ್ಲಿ ಚಲಾಯಿಸ್ತಕ್ಕಂಥದ್ದು, ಹಿಂದೆ ಅಪಘಾತಗಳಾಗಿರ್ತಕ್ಕಂಥದ್ದು, ವೀಲಿಂಗ್ ಮಾಡ್ತಕ್ಕಂಥದ್ದು, ಇವುಗಳನ್ನೆಲ್ಲ ನಿರ್ಬಂಧಿಸಲಿಕ್ಕೆ ಈ ಕ್ರಮವನ್ನು ಕೈಗೊಳ್ಳಲಾಗಿದೆ. ಅದೇ ರೀತಿಯಾಗಿ ನಗರದ ಹೊರವಲಯದಲ್ಲಿ, ಕೇವಲ ಸಿಬಿಡಿ ಏರಿಯಾದಲ್ಲಿ ಮಾತ್ರ ಅಲ್ಲ, ನಗರದ ಹೊರವಲಯಗಳಲ್ಲಿ ಔಟ್ಸ್ಕರ್ಟ್ಸ್ ಏರಿಯಾದಲ್ಲಿ ಕೆಲವರು ಈ ಅನಧಿಕೃತವಾಗಿ ರೇವ್ ಪಾರ್ಟಿಗಳನ್ನು ಮಾಡ್ತಕ್ಕಂಥದ್ದು ಅಥವಾ ಬೇರೆ ರೀತಿಯ ಚಟುವಟಿಕೆಗಳನ್ನು ಮಾಡ್ತಕ್ಕಂಥದ್ರ ಬಗ್ಗೆಯೂ ಕೂಡ ನಾವು ಗಮನವನ್ನು ಇಟ್ಟಿದ್ದೇವೆ ಮತ್ತು ಇದ್ರ ಬಗ್ಗೆ ಕಟ್ಟೆಚ್ಚರ ವಹಿಸಲಾಗಿದ್ದು, ಅಂತಹ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಾಗಲಿ, ಅನಧಿಕೃತವಾಗಿ ಯಾವುದೇ ಅನುಮತಿ ಇಲ್ಲದೆ ಆಯೋಜಿಸಿದ್ದಾಗಲಿ ಅಥವಾ ಈ ರೀತಿ ಮಾದಕ ವಸ್ತುಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾಗಲಿ ಅಂತವರ ಮೇಲೆ ನಾವು ಕಠಿಣ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೇವೆ.
ಇದಕ್ಕೆ ಅವಶ್ಯ ಇರತಕ್ಕಂಥ ಅಧಿಕಾರಿ ಸಿಬ್ಬಂದಿಗಳು ಮತ್ತು ಈ ಸ್ಟ್ರೈಕಿಂಗ್ ಫೋರ್ಸಸ್ ಅಂದ್ರೆ ನಮ್ಮ CR ಇರ್ಬೋದು, KSRP ಇರ್ಬೋದು, ಜೊತೆಗೆ ಹೋಮ್ ಗಾರ್ಡ್ಸ್ಗಳು, ಸಿವಿಲ್ ಡಿಫೆನ್ಸ್ಗಳು ಮತ್ತು ಟ್ರಾಫಿಕ್ ವಾರ್ಡನ್ಗಳು, ಇವರನ್ನೆಲ್ಲ ಕೂಡ ನಾವು ಈ ಒಂದು ಪ್ರಕ್ರಿಯೆಗೆ ಇಲ್ಲಿ ಅಳವಡಿಸಿಕೊಂಡಿದ್ದೇವೆ. ಸ್ಥಳೀಯ ಪೊಲೀಸರ ಜೊತೆಗೆ ಹೊರಗಡೆಯಿಂದ ಕೂಡ ಕೆಲವು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ನಾವು ಪಡೀತಾ ಇದ್ದೇವೆ. ಹಾಗೆಯೇ ಬಹುಮುಖ್ಯವಾಗಿ ಕಳೆದ ವರ್ಷ ಮಾಡಿದಾಗೆ ಈ ವರ್ಷವೂ ಕೂಡ ಈ MG Road Brigade Road junction ಅಲ್ಲಿ ಇರ್ತಕ್ಕಂತಹ ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ ಏನಿದೆ ಅಲ್ಲಿ ಈ ವರ್ಷಾಚರಣೆ ನಂತರದಲ್ಲಿ ಜನ ಒಟ್ಟಿಗೆ ಹೋಗೋದ್ರಿಂದ ನೂಕುನುಗ್ಗಲು ಆಗೋದನ್ನ ಗಮನಿಸಿ ಆ ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ ಏನಿದೆ ಅದನ್ನ ನಾವು ಬಂದ್ ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇನೆ, ಅಲ್ಲಿ ಸ್ಟ್ಯಾಂಪೀಡ್ ಆಗ್ತಕ್ಕಂತಹ ಸನ್ನಿವೇಶ ಉಂಟಾಗಬಾರದು ಅಂತ ಹೇಳಿ ನಾವು ಅದನ್ನ ರಾತ್ರಿ 11 ಗಂಟೆಯಿಂದ 2 ಗಂಟೆವರೆಗೆ ಅದನ್ನ ಕ್ಲೋಸ್ ಮಾಡಲಾಗ್ತದೆ. BMRCL ರೊಂದಿಗೆ ನಾವು ಈಗಾಗಲೇ ಚರ್ಚೆ ನಡೆಸಿದ್ದು ಈ ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ ಅಲ್ಲಿ ಬಂದ್ ಮಾಡಲಾಗ್ತದೆ. ಅಲ್ಲಿ ಇಳಿದು ಎಕ್ಸಿಟ್ ಆಗ್ಬೋದೇ ಹೊರತಾಗಿ ಯಾರು ಒಳಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ. ಓನ್ಲಿ ಎಕ್ಸಿಟ್ ಅಂದ್ರೆ MG Road Brigade Road junction ಅಲ್ಲಿ ಇರ್ತಕ್ಕಂಥದ್ದು MG road station ಅಂತಾರ, MG road station metro station ಅಲ್ಲಿ ಇಳ್ಕೋಬಹುದು ನೀವು, ಬಟ್ ಒಳಗಡೆ ಹೋಗಿ ಹತ್ತಲಿಕ್ಕೆ ಆಗೋದಿಲ್ಲ. ರಾತ್ರಿ 11ರಿಂದ 2 ಗಂಟೆಯವರೆಗೆ ಈ ಒಂದು ರೆಸ್ಟ್ರಿಕ್ಷನ್ ನಿರ್ಬಂಧ ಇರ್ತದೆ. ಅವರು ಇಲ್ಲ ಈ ಇದ್ರ ಕಡೆ ಹೋಗ್ಬೇಕು, ಅನಿಲ್ ಕುಂಬ್ಳೆ ಜಂಕ್ಷನ್ ಅಲ್ಲಿ ಹೋಗಿ ಹತ್ಕೋಬಹುದು ಅಥವಾ ಈ ಕಡೆ ಟ್ರಿನಿಟಿ ಸರ್ಕಲ್ ನಲ್ಲಿ ಇರ್ತಕ್ಕಂಥ ಮೆಟ್ರೋ ಸ್ಟೇಷನ್ಗೆ ಹೋಗಿ ಹತ್ಕೋಬಹುದು. ಹೊರತಾಗಿ ಈ MG Road Brigade Road junction ಇರ್ತಕ್ಕಂಥ MG road metro station ಅನ್ನ ಹತ್ತಲಿಕ್ಕೆ ಉಪಯೋಗ ಮಾಡಲಿಕ್ಕೆ ಆಗೋದಿಲ್ಲ. ರಾತ್ರಿ 11ರಿಂದ 2 ಗಂಟೆವರೆಗೆ ಇದನ್ನ ಸಾರ್ವಜನಿಕರು ಗಮನಿಸಬೇಕಾಗ್ತದೆ. ಇನ್ನು ಉಳಿದಂತೆ ಸಾರ್ವಜನಿಕರು ಕೂಡ ನಾವು ಹೊಸ ವರ್ಷದ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಹೇಳೋದರ ಜೊತೆಗೆ ಈ ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ಜವಾಬ್ದಾರಿಯುತವಾಗಿ ಮತ್ತು ಶಾಂತಿಯುತವಾಗಿ ಆಚರಿಸಬೇಕು ಅಂತ ಹೇಳಿ ನಾವು ಕೋರಿಕೊಳ್ತೇವೆ. ಬಹುಮುಖ್ಯವಾಗಿ ಇರ್ತಕ್ಕಂಥದ್ದು ನಿಮ್ಮ ಒಂದು ಏನು ಹೊಸ ವರ್ಷಾಚರಣೆ ಇದೆ, ಅದು ಬೇರೆಯವರಿಗೆ ಯಾವುದೇ ರೀತಿಯಿಂದಲೂ ಕೂಡ ತೊಂದರೆಯನ್ನ ಉಂಟು ಮಾಡಬಾರ್ದು. ಅದು ನಾಯ್ಸ್ ಪೊಲ್ಯೂಷನ್ ದೃಷ್ಟಿಯಿಂದ ಇರ್ಬೋದು ಅಥವಾ ರಸ್ತೆಗಳಲ್ಲಿ ಹೋಗುವಾಗ ನೀವು ವಾಹನಗಳನ್ನು ಚಾಲನೆ ಮಾಡೋ ಸಂದರ್ಭದಲ್ಲಿರ್ಬೋದು ಅಥವಾ ಯಾವುದಾದ್ರೂ ಈ ರೀತಿಯ ಪಾರ್ಟಿಗಳಲ್ಲಿ ಅಥವಾ ಈ ಸಾರ್ವಜನಿಕ ಸ್ಥಳಗಳಲ್ಲಿ ನೀವು ಈ ಹೊಸ ವರ್ಷಾಚರಣೆಯನ್ನು ಮಾಡುವಾಗ ಜವಾಬ್ದಾರಿಯುತವಾಗಿ ವರ್ತಿಸಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೇವೆ. ಜೊತೆಗೆ ಯಾವುದೇ ತುರ್ತು ಸಂದರ್ಭದಲ್ಲಿ 112 ನ ಕರೆ ಮಾಡ್ತಕ್ಕಂಥದ್ದು, ಹಾಗೆಯೇ ಪೊಲೀಸರು ಎಲ್ಲ ಕಡೆಗಳಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ನಾವು ನಿಯೋಜಿಸಿದ್ದೇವೆ. ನೇರವಾಗಿ ಪೊಲೀಸ್ ಅಧಿಕಾರಿಗಳನ್ನ ನೀವು ಸಂಪರ್ಕಿಸಬಹುದು ಅಂತ ಹೇಳಿ ನಾವು ಕೇಳ್ಕೊಳ್ತೇವೆ. ಹಾಗೆಯೇ ಓಲಾ ಊಬರ್ ಅವರ ಜೊತೆ ಕೂಡ, ಅಂದ್ರೆ ಈ ಎಲ್ಲ ಅಗ್ರಿಗೇಟರ್ಸ್ ಏನಿದ್ದಾರೆ ಅವ್ರ ಜೊತೆ ಕೂಡ ನಾವು ಮೀಟಿಂಗ್ ಅನ್ನ ಮಾಡಿ ಅವ್ರಿಗೂ ಕೂಡ ಎಲ್ಲೆಲ್ಲಿ ಪಿಕಪ್ ಪಾಯಿಂಟ್ಸ್, ಡ್ರಾಪ್ ಪಾಯಿಂಟ್ಸ್ ಎಲ್ಲಿದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಅವ್ರಿಗೂ ಮಾಹಿತಿಯನ್ನ ನೀಡಿದ್ದೇವೆ. ಬಹುಮುಖ್ಯವಾಗಿರ್ತಕ್ಕಂಥದ್ದು ಪಟಾಕಿಗಳನ್ನ ಹೊಡೆದು ಪರಿಸರ ಮಾಲಿನ್ಯ ಉಂಟಾಗಬಾರ್ದಾಗೆ ನೋಡ್ಕೊಳ್ತಕ್ಕಂಥದ್ದು, ಹಾಗೆಯೇ ಶಬ್ದ ಮಾಲಿನ್ಯ ಆಗದ ಹಾಗೆ ನೋಡ್ಕೊಳ್ತಕ್ಕಂಥದ್ದು, ಹಾಗೆಯೇ ನಿಮ್ಮ ವರ್ಷಾಚರಣೆಯಿಂದ ಬೇರೆಯವರಿಗೆ, ಅದರಲ್ಲಿ ಮುಖ್ಯವಾಗಿ ಸೀನಿಯರ್ ಸಿಟಿಸನ್ ಇರ್ಬೋದು, ಚಿಕ್ಕ ಮಕ್ಕಳಿರ್ಬೋದು, ಅಂತವರಿಗೆ ತೊಂದರೆ ಆಗದ ಹಾಗೆ ನೋಡ್ಕೊಳ್ತಕ್ಕಂಥದ್ದು, ಪೊಲೀಸರ ರೆಸ್ಟ್ರಿಕ್ಷನ್ಸ್ ಏನಿದೆ ಅವುಗಳನ್ನ ಗೌರವಿಸ್ತಕ್ಕಂಥದ್ದು ಬಹುಮುಖ್ಯ ಆಗ್ತದೆ. ಎಲ್ಲಿ ನಾವು ಬ್ಯಾರಿಕೇಡ್ಗಳನ್ನು ಮಾಡಿದ್ದೇವೆ ಅಥವಾ ಎಲ್ಲಿ ಈ ರೀತಿಯ ಒಂದು ಮೂವ್ಮೆಂಟ್ ಅನ್ನು ರೆಸ್ಟ್ರಿಕ್ಟ್ ಮಾಡಿದ್ದೇವೆ ಅದನ್ನ ದಯವಿಟ್ಟು ಪಾಲಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ. ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು, ಈ ಕೆಲವರು ಈ ಪಿಪಿಗಳನ್ನ ಮತ್ತು ಈ ಕೆಲವೊಂದು ವಿ ಮಾಸ್ಕ್ ಅಥವಾ ಈ ತರದ ಮಾಸ್ಕ್ಗಳನ್ನು ಹಾಕೊಂಡು ಬಹಳ ವಿಕೃತವಾಗಿ ಈ ರಸ್ತೆಗಳಲ್ಲಿ ಓಡಾಡೋದನ್ನ ಹಿಂದಿನ ಒಂದು ಸಂದರ್ಭದಲ್ಲಿ ಗಮನಿಸಲಾಗಿದೆ. ಅದಕ್ಕೋಸ್ಕರ ಅವುಗಳನ್ನು ಕೂಡ ನಾವು ನಿರ್ಬಂಧಿಸಲಿಕ್ಕೆ ಪ್ರಯತ್ನವನ್ನ ಮಾಡಲಾಗಿದೆ. ಅದನ್ನು ಕೂಡ ಹಾಕದ ಹಾಗೆ ನೋಡ್ಕೊಳ್ಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೇವೆ. ಆಸ್ಪತ್ರೆಗಳ ಹತ್ತಿರದ ಇರ್ಬೋದು, ವಯಸ್ಸಾದವರ ಹತ್ತಿರ ಅಥವಾ ಕಾಯಿಲೆ ಮನುಷ್ಯರ ಹತ್ತಿರ ತೊಂದರೆ ಆಗದ ಹಾಗೆ ವರ್ಷಾಚರಣೆಯನ್ನ ಆಚರಿಸಬೇಕು ಅಂತ ಹೇಳಿ ನಾವು ಎಲ್ಲ ಸಾರ್ವಜನಿಕರಲ್ಲಿ ನಾವು ಕೋರಿಕೊಳ್ತೇವೆ. ಸಂಚಾರ ವಿಭಾಗದಿಂದ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಗಳನ್ನ ಹಾಕಲಾಗಿದೆ. ಅದನ್ನ ಅನುಚೇತ್ರವರು ನಂತರದಲ್ಲಿ ನಿಮಗೆ ಕೊಡ್ತಾರೆ. ಇದು ಮುಗಿಸ್ಕೊಳ್ಳೋಣ, ಆಮೇಲೆ ನಿಮಗೆ.
ಸರ್, ಈ ಟೈಮಲ್ಲಿ ಓಲಾ, ಊಬರ್ ಅವರೆಲ್ಲ ಜಾಸ್ತಿ ಚಾರ್ಜ್ ಮಾಡುವಂತ ಸಾಧ್ಯತೆ ಇರುತ್ತೆ.
ಅದಕ್ಕೋಸ್ಕರ ಈಗಾಗಲೇ ಹೇಳಿದ ಹಾಗೆ ಅವರ ಜೊತೆಯಲ್ಲಿಯೂ ಕೂಡ ಮೀಟಿಂಗ್ ಅನ್ನ ಮಾಡಿದ್ದೇವೆ. ಎರಡು ಹಂತದಲ್ಲಿ, ಒಂದು ಸಂಚಾರ ವಿಭಾಗದವರು ಕೂಡ ಮೀಟಿಂಗ್ ಅನ್ನ ಮಾಡಿ ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಅವರು ಸಂಚರಿಸಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು. ಯಾಕೆಂದ್ರೆ ಅನೇಕ ಕಡೆಗಳಲ್ಲಿ ಈ ಫ್ಯಾಮಿಲಿಯವರು ಅವರಿವರು ಬಂದಿರ್ತಾರೆ, ವರ್ಷಾಚರಣೆ ನಂತರದಲ್ಲಿ ವಾಪಸ್ ಹೋಗುವಾಗ ಅವರುಗಳಿಗೆ ಈ ರೀತಿ ಆಟೋ ರಿಕ್ಷಾ, ಓಲಾ, ಊಬರ್ಗಳು ಸಿಗೋದಿಲ್ಲ ಅಂತಕ್ಕಂಥ ಒಂದು ಮಾಹಿತಿ ಇತ್ತು. ಅದಕ್ಕೋಸ್ಕರ ಎಲ್ಲೆಲ್ಲಿ ಅವಶ್ಯಕತೆ ಅನ್ನೋದನ್ನ ನಮ್ಮ ಒಂದು ಅನುಭವದ ಮೇರೆಗೆ ಅವರಿಗೆ ಅವರ ಗಮನಕ್ಕೆ ತರಲಾಗಿದೆ. ಉದಾಹರಣೆ MG road, Brigade road ಇರ್ಬೋದು, ಕೋರಮಂಗಲ ಇರ್ಬೋದು, ಇಂಥ ಕಡೆಗಳಲ್ಲಿ ಎಲ್ಲಿ ಫ್ಯಾಮಿಲೀಸ್ ಹೆಚ್ಚಾಗಿ ಬರ್ತಾರೆ ಅಂತ ಕಡೆಗಳಲ್ಲಿ ಅವರಿಗೆ ಸಂಚರಿಸಲಿಕ್ಕೆ ಮತ್ತು ಅಲ್ಲಿ ಅವರಿಗೆ ಪಿಕಪ್ ಮತ್ತು ಡ್ರಾಪ್ ಪಾಯಿಂಟ್ಗಳನ್ನು ಕೂಡ ಅಲ್ಲಿ ನಾವು ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಜೊತೆಗೆ ನೀವೇನು ಹೇಳ್ತಾ ಇದ್ದೀರಾ ಅದರ ದೃಷ್ಟಿಯಿಂದ ಕೂಡ ಯಾವುದು ಈ ಸರ್ಜ್ ಪ್ರೈಸ್ ಅಂತ ಏನು ಮಾಡ್ತಾರೆ ಆ ರೀತಿ ಆಗದ ಹಾಗೆ ನೋಡ್ಕೋಬೇಕಂತ ಕೂಡ ಅವರಿಗೆ ಸೂಚನೆಗಳನ್ನ ನೀಡಲಾಗಿದೆ. ಒಂದು ವೇಳೆ ಯಾರಿಗಾದ್ರೂ ಅಂತಹ ಸಂದರ್ಭದಲ್ಲಿ ಈ ಆಟೋ ರಿಕ್ಷಾ ಅಥವಾ ಈ ಅಗ್ರಿಗೇಟರ್ಸ್ ಅಥವಾ ಈ ಕ್ಯಾಬ್ಸ್ ಮತ್ತು ಚಾಲಕರುಗಳು ಅಥವಾ ಈ ವಾಹನಗಳೇನಿದೆ ಅವ್ರನ್ನ ತೊಂದರೆ ಆದ್ರೆ ಪೊಲೀಸರನ್ನ ಅವರು ಹತ್ತಿರದಲ್ಲೇ ಇರ್ತಾರೆ, ಅವರನ್ನ ಸಂಪರ್ಕಿಸಬಹುದಾಗಿರುತ್ತದೆ.
ಡ್ರಿಂಕ್ ಅಂಡ್ ಡ್ರೈವ್ ಅದೆಲ್ಲ ಇರುತ್ತೆ.
ಡ್ರಂಕ್ ಅಂಡ್ ಡ್ರೈವ್ ಬಗ್ಗೆ ಈಗಾಗಲೇ ನಾವು ಡ್ರೈವ್ಗಳನ್ನ ಈಗಾಗಲೇ ಕಂಡಕ್ಟ್ ಮಾಡ್ತಾ ಇದ್ದೇವೆ. 20ನೇ ತಾರೀಕಿನಿಂದಲೇ ನಾವು ಎರಡು ದೃಷ್ಟಿಯಿಂದ ಡ್ರೈವ್ಗಳನ್ನ ಮಾಡ್ತಾ ಇದ್ದೇವೆ. ಒಂದು ಡ್ರಂಕ್ ಅಂಡ್ ಡ್ರೈವ್ ಬಗ್ಗೆ, ಎರಡನೇದಾಗಿ ಈ ವೀಲಿಂಗ್ ಮಾಡೋರ ಹಾವಳಿ ಕೂಡ ಈ ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ಈಗಲಿಂದ ನಾವು we are cracking down on all this type of dangerous activities on the roads. Drunk and driving ಜೊತೆಗೆ ಈ ವರ್ಷ ನಾವು ಈ ಮಾದಕ ವಸ್ತುಗಳ ಸೇವನೆ ಮಾಡಿ ವಾಹನಗಳನ್ನು ಚಲಾಯಿಸತಕ್ಕಂಥವರ ಮೇಲೆಯೂ ಕೂಡ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೇವೆ. ಅದಕ್ಕೆ ಬೇಕಾಗಿರತಕ್ಕಂತಹ ಉಪಕರಣಗಳು ಮತ್ತು ಎಕ್ವಿಪ್ಮೆಂಟ್ಸ್ ನಮ್ಮಲ್ಲಿ ತೆಗೆದುಕೊಂಡಿದ್ದೇವೆ. ಹೀಗಾಗಿ ಯಾರಾದರೂ if they are driving under the influence of drugs, that also will be checked while driving. So we request that you celebrate the new year without any such problems. So ಮತ್ತೆ ವೀಲಿಂಗ್ಗೆ ಸಂಬಂಧಪಟ್ಟಾಗೆ ಈಗಾಗಲೇ ಹೇಳಿದ ಹಾಗೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರಕರಣಗಳನ್ನ ದಾಖಲಿಸಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಈ ಯುವಕರು ಏನಿದ್ದಾರೆ ಅವರನ್ನ ಬಂಧಿಸಲಾಗಿದೆ ಮತ್ತು ಆ ವಾಹನಗಳನ್ನ ಜಪ್ತಿ ಕೂಡ ಮಾಡಲಾಗಿದೆ. ವಾಹನಗಳನ್ನು ಜಪ್ತಿ ಮಾಡೋದ್ರ ಜೊತೆಗೆ ಅವುಗಳ RC suspension ಕೂಡ ನಾವು ಮಾಡ್ತಾ ಇದ್ದೇವೆ. ಡ್ರಂಕ್ ಅಂಡ್ ಡ್ರೈವಿಂಗ್ ಅಲ್ಲಿ ಇನ್ವಾಲ್ವ್ ಆದವರ ಡ್ರೈವಿಂಗ್ ಲೈಸೆನ್ಸ್ ಅನ್ನು ಕೂಡ ನಾವು ಜಪ್ತಿ ಮಾಡ್ತಾ ಇದ್ದೇವೆ, ಸಸ್ಪೆಂಡ್ ಮಾಡ್ತಾ ಇದ್ದೇವೆ. ಹೆಚ್ಚಿನ ಮಾಹಿತಿಗಳನ್ನ ಇವರು ಅನ್ಶಿತ್ ಅವರು ಕೊಡ್ತಾರೆ.
Sir, last time party places ಏನಿರುತ್ತೆ ಆಯೋಜನೆ ಮಾಡಿರೋ ಅವ್ರ ಹತ್ರ ಈ ಬರೋರ್ದು ಡೀಟೇಲ್ಸ್ ತಗೊಳ್ಳಿ ಅಂತ ಹೇಳಿ, ID collect ಮಾಡ್ಕೊಳ್ಳಿ ಅಂತ. ಈ ಸರಿ ಏನಾದ್ರು?
ID collect ಮಾಡ್ಕೊಳ್ಳಿ ಅಂತ ಅಲ್ಲ, ಈ ರೀತಿ ಯಾರು ನೀವು ಆಯೋಜನೆ ಮಾಡಿರ್ತೀರಾ, ಪಾಸ್ಗಳನ್ನ ಕೊಟ್ಟಿರ್ತಾರೆ, ಅದ್ರ ಬಗ್ಗೆ ನಿಮಗೆ ಮಾಹಿತಿ ಇರಬೇಕಾಗ್ತದೆ. ಅಪರಿಚಿತ ವ್ಯಕ್ತಿಗಳು, ಅನಧಿಕೃತ ವ್ಯಕ್ತಿಗಳು ಅಲ್ಲಿ ಬಂದು ಏನಾದರೂ ಅನಾಹುತಗಳನ್ನು ಮಾಡ್ತಕ್ಕಂಥ ಸನ್ನಿವೇಶ ಇರಬಾರ್ದು ಅಂತ ಹೇಳಿ. Because ನೀವು ಆಯೋಜಕರು, ನೀವು ಇದನ್ನ ಮಾಡಿರ್ತಕ್ಕಂಥದ್ದು, ಯಾರು ಬರ್ತಾರೆ ಅವರ ಬಗ್ಗೆ ಮಾಹಿತಿ ನಿಮ್ಮಲ್ಲಿ ಇರಬೇಕಾಗ್ತದೆ ಅಂತ ನಾವು ಅಪೀಲ್ ಮಾಡ್ಕೊಂಡಿದ್ವಿ. Same thing continues this time also.
ಪಿಜಿಗಳಲ್ಲಿ ಏನಾದ್ರು ರಿಸ್ಟ್ರಿಕ್ಷನ್ ಕೊಟ್ಟಿದ್ದಾರೆ ಸರ್ ಪಿಜಿಗಳಿಗೆ?
ಪಿಜಿಗಳಲ್ಲಿ ಯಾವುದೂ ರೆಸ್ಟ್ರಿಕ್ಷನ್ಸ್ ಇಲ್ಲ. ಜನರಲ್ ಗೈಡ್ಲೈನ್ಸ್ ಏನಿದೆ, ನಾವೇನು ಗೈಡ್ಲೈನ್ಸ್ ಅನ್ನು ಕೊಡ್ತಾ ಇದ್ದೀವಿ, ಅದಕ್ಕೆ ಅನುಗುಣವಾಗಿ ಅವರು ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೋಬೇಕಾಗ್ತದೆ.
ಅಪಾರ್ಟ್ಮೆಂಟ್ಗಳಲ್ಲೂ ಸರ್ ತುಂಬಾ ಆಗ್ತವೆ, ಅದಕ್ಕೇನಾದ್ರು?
ಎಲ್ಲ ಕಡೆಗಳಲ್ಲಿ ಕೂಡ ಎಲ್ಲೆಲ್ಲಿ ಈ ರೀತಿಯ ಹೊಸ ವರ್ಷಾಚರಣೆಗಳನ್ನ ಆಯೋಜನೆ ಮಾಡ್ತಾರೆ, ಆ ಆಯೋಜಕರುಗಳನ್ನೆಲ್ಲ ಕರೆಸಿ ನಮ್ಮವರು ಡಿಸಿಪಿಗಳು ಮೀಟಿಂಗ್ ಅನ್ನ ಮಾಡಿದ್ದಾರೆ. ಅವರುಗಳಿಗೆ ಸಲಹೆ ಸೂಚನೆಗಳನ್ನ ನೀಡಿದ್ದಾರೆ. ಜೊತೆಗೆ ಅವರ ಒಂದು ಏನು ಸಮಸ್ಯೆಗಳಿದೆ ಅದ್ರ ಬಗ್ಗೆಯೂ ಕೂಡ ಅದನ್ನು ಕೂಡ ಆಲಿಸಲಾಗಿದೆ.
So New Year arrangements in English, please.
I will come to it later after the Kannada is over. So ಉಳಿದಂತೆ ಇವತ್ತು Bengaluru ನಗರದ ಬೇರೆ ಬೇರೆ ಭಾಗಗಳಲ್ಲಿ ಕೆಲವೊಂದು ಪತ್ತೆ ಕಾರ್ಯಗಳನ್ನು ನಮ್ಮ ಪೊಲೀಸರು ಮಾಡಿದ್ದಾರೆ. ಅದರ ಬಗ್ಗೆ ತಮ್ಮ ಗಮನವನ್ನ ಸೆಳೀತಾ ಇದ್ದೇವೆ. ಮುಖ್ಯವಾಗಿ.